ಗಿವ್ ಅವೇ ವಿನ್ನರ್ಸ್ ಯಾರು ಅಂತ.
ದಿವಸದಿಂದ ನೀವು ಕೇಳ್ತಿದ್ರಲ್ಲ ಕ್ವಶನ್ನು, ಯಾಕೆ ವಿಡಿಯೋನ ಮಾಡ್ತಾ ಇಲ್ಲ, ಯಾಕೆ ವಿಡಿಯೋನ ಮಾಡ್ತಾ ಇಲ್ಲ. ಇರೋ ಬುದ್ಧಿನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ನಿಮ್ಮ ನಿಮ್ಮ ಜೀವನನ ಹೆಂಗೆ ಹೆಂಗೆ ಉದ್ಧಾರ ಮಾಡ್ಕೋಬೋದು, ನಿಮ್ಮ ನಿಮ್ಮ ಮಕ್ಕಳನ್ನ ಹೆಂಗೆ ಹೆಂಗೆ ಪಾಸಿಟಿವ್ ಅಂತ ಅನಿಸಿದ್ದು, ಮಿರಾಕಲ್ ಅಂತ ಅನಿಸಿದ್ದು ದೇವರು ಅಂತಾನೆ ಎಷ್ಟು ನೆಮ್ಮದಿ ಅಂತ ಅನ್ನಿಸ್ತು ಅಂತಾನೆ. ನನ್ನ ಲೈಫಲ್ಲೇ ನಾನು ಯಾವ ಟೆಂಪಲ್ಗೆ ಹೋದಾಗೂ ಕೂಡ ನಂಗೆ ಅಷ್ಟು ಪಾಸಿಟಿವ್ ವೈಬ್ ಆಗೇ ಇಲ್ಲ ಎಲ್ಲ.
Hello, welcome back to my YouTube channel Adya jewellery vlog. ನಾನಂತೂ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಿದ್ದೆ. ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಡೇಸ್ ಮೇಲೇನೆ ಆಗಿದೆ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ. ಎಸ್, ಇವತ್ತು ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಏನು ನಿನ್ನೆ ಫ್ರೆಂಡ್ಶಿಪ್ ಡೇ ಮುಗ್ದೋಯ್ತು, ಇವ್ರು ಇವತ್ತು ವಿಶ್ ಮಾಡ್ತಾರೆ ಅಂತ ಅನ್ಕೋತೀರಾ. ಆ್ಯಕ್ಚುಲಿ ನಾನು ಫ್ರೆಂಡ್ಶಿಪ್ ಡೇ ದಿನನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಬಟ್ ಓಕೆ, ಬಿಲೇಟೆಡ್ ವಿಶ್ ಅಂತಾನೆ ಅನ್ಕೊಂಬಿಡಿ. ಹ್ಯಾಪಿ ಫ್ರೆಂಡ್ಶಿಪ್ ಡೇ ಎಲ್ರಿಗೂ ಕೂಡ. Thank you so much. ತುಂಬ ಜನ ಕೇಳ್ತಾ ಇದ್ದೀರಾ, ಏನಾಯಿತು, ಯಾಕೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಲ್ಲ ನೀವು, ಯಾಕೆ ಯಾಕೆ ಅಂತ ಹೇಳ್ಬಿಟ್ಟು. ಏನಿಲ್ಲ, ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಗಾಗಿ ನನಗೆ ವಿಡಿಯೋಸ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಮೈಂಡ್ ಕೂಡ ಒಂಥರ ಬೇಜಾರಾಗ್ತಿತ್ತು. ಸೊ ಹಾಗಾಗಿ ಮಾಡಿಲ್ಲ. ನಾನು ಆಲ್ರೆಡಿ ಒಂದ್ಸಲ ಹೇಳಿದ್ದೆ, ಒಂದು ನಿಮ್ಮ ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಸ್ವಲ್ಪ ಹುಷಾರಿಲ್ದೇ ಇರೋ ಕಾರಣ ಸರಿಯಾಗಿ ವಾಯ್ಸ್ ಕೂಡ ಬರ್ತಿರ್ಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಅಷ್ಟೇನೇನೆ. ಆ್ಯಂಡ್ ಎಸ್, ಇವತ್ತು ನಾನು ನಿಮಗೆ ಎರಡು ವಿಷಯಗಳನ್ನ ಶೇರ್ ಮಾಡ್ಕೋತೀನಿ. ಫಸ್ಟ್ ಒನ್ ಅಂದ್ಬಿಟ್ಟು ಗಿವ್ ಅವೇ ವಿನ್ನರ್ಸ್ ಯಾರು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಸರಿಯಾಗಿ ಹೇಳೋಕ್ಕಾಗಿರ್ಲಿಲ್ಲ, ಯಾಕಂದ್ರೆ ನನಗೆ ಅಷ್ಟೊತ್ತಿಗಾಗಲೇ ಸ್ವಲ್ಪ ಹುಷಾರಿರ್ಲಿಲ್ಲ. ಗಿವ್ ಅವೇ ವಿನ್ನರ್ಸ್ ಯಾರು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಏನು ಗಿಫ್ಟ್ ಕೂಡ ಅಂತಾನು ಹೇಳ್ತೀನಿ. ಹಾಗೆ ನಾನು ಇವತ್ತು ಒಂದು ಮೈಕ್ನ ತರಿಸ್ಕೊಂಡಿದ್ದೀನಿ. ಸೊ ಎಸ್, ಇದು ನಾಯ್ಸ್ ಕ್ಯಾನ್ಸಲೇಷನ್ ಮೈಕು. ಯಾರಾದ್ರೂ ಯೂಟ್ಯೂಬ್ನ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಮೇ ಬಿ ಹೆಲ್ಪ್ ಆಗ್ಬೋದು. ನಾನು ಆಲ್ರೆಡಿ ಒಂದ್ಸಲ ಒಂದು ಮೈಕ್ನ ತರಿಸ್ಕೊಂಡಿದ್ದೆ, ಅದು ನನಗೆ ಇಷ್ಟ. ಎರಡು ಮೈಕ್ನ ತರಿಸಿದೆ ಗೈಸ್, ಇಷ್ಟ ಆಗಿಲ್ಲ. ಬಟ್ ಇದನ್ನ ಭೂಮಿಯ ರೆಕಮೆಂಡೇಶನ್ ಮೇಲೆ, ಅಂದ್ರೆ ಅವ್ರು ಹೇಳೋದಕ್ಕೆ ನಾನು ತಗೋ ತರಿಸಿರೋದು ಇದನ್ನ. ತುಂಬಾ ಚೆನ್ನಾಗಿದೆ, ಮೆಗಾ ತಗೊಳ್ಳಿ, ಸುಮಾರು ಜನ ಯೂಟ್ಯೂಬರ್ಸ್ ಇದನ್ನ ಯೂಸ್ ಮಾಡ್ತಾರೆ, ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದಕ್ಕೆ ತಗೊಂಡಿದ್ದೀನಿ. ಗೊತ್ತಿಲ್ಲ ಇದು ಹೆಂಗಿದೆ ಅಂತ ಹೇಳ್ಬಿಟ್ಟು, ಬಟ್ ಇದು ಅದಕ್ಕೆ ಅವೆಲ್ಲ ಕಮ್ಮಿ ಇದ್ವು. ಅವೆಲ್ಲ I think eight hundred rupees ಒಂದು ಕೊಟ್ಟು ತೊಗೊಂಡೆ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಒಂದು ಕೊಟ್ಟು ತೊಗೊಂಡಿದ್ದೆ. ಬಟ್ ಇದು ತ್ರೀ ತೌಸಂಡ್ ನೋಡಿ, ಇಲ್ಲೇ ಬಿಲ್ ತೋರಿಸ್ಕೊಡ್ತೀನಿ, ಉಲ್ಟಾ ಕಾಣಿಸ್ಬೋದು ನಿಮಗೆ. ಸೊ ಎಸ್, ಇದು ಆ್ಯಕ್ಚುಲಿ ಉಂಟು ಸಿಕ್ಸ್ ತೌಸಂಡ್ ಸಮಥಿಂಗ್ ಏನೋ ಇದ್ರಲ್ಲಿ ಕಾಣಿಸುತ್ತೆ. Triple nine two double nine three thousand six thousand ಏನೋ ಸಮಥಿಂಗ್ ಏನೋ ಇದೆ ಅಮೆಜಾನ್ನಲ್ಲಿ, ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಬಟ್ ಇದೇನೋ ಡಿಸ್ಕೌಂಟ್ ಅಂತ ಹೇಳ್ಬಿಟ್ಟು ಕಮ್ಮಿ ಅಂತ ಹೇಳಿದ್ದಾರೆ. ವಾರಂಟಿ ಕೂಡ ಇದೆ, ಸಿ ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ವಾರಂಟಿ ಇದೆ ಅಂತ ಹೇಳ್ಬಿಟ್ಟು. ಏ ಉಲ್ಟಾ ಕಾಣಿಸ್ತಿದೆ ಅಂತ ಅನ್ಕೋಬೇಡಿ, ವಿಡಿಯೋ ಹಿಂಗೆ ಇಟ್ಕೊಂಡು ಮಾಡ್ತಾ ಇರ್ತೀನಲ್ವಾ. ಸೊ ಎಸ್, ಮೈಕ್ ಹೆಂಗಿದೆ ಅಂತೆಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಇದರಲ್ಲಿ ಏನೇನೆಲ್ಲ ಇದೆ ಅಂತ ಅಂದರೆ ಇದು ನಾವು ಇದನ್ನ ಕನೆಕ್ಟ್ ಮಾಡ್ಕೊಳ್ಳೋದು. ಪವರ್ ಆನ್ ಬಟನ್ ಇದೆ ಇಲ್ಲಿ, ಪವರ್ ಆನ್ ಮಾಡಿಬಿಟ್ಟು ಮೇ ಬಿ ಇದು ನಾರ್ಮಲ್ ಫೋನ್ ನಾವೇನು ಯೂಸ್ ಮಾಡ್ತೀವಲ್ವಾ, ಆ್ಯಂಡ್ರಾಯ್ಡ್ ಫೋನ್ ಕನೆಕ್ಟ್ ಮಾಡ್ಕೊಳ್ಳೋದು. I think ಇದು ಐಫೋನ್ ಅನ್ಕೋತೀನಿ, ಐಫೋನ್ ಅಂತ ಅನ್ಕೋತೀನಿ. ನಾನು ಐಫೋನ್ಗಳು ಯಾವ ನೋಡೇ ಇಲ್ಲ ನಿಜವಾಗ್ಲೂ. ಭೂಮಿಯವ್ರದ್ದು ಮೇ ಬಿ ಚಾರ್ಜರ್ ಇದೇ ಥರ ಇದೆ, ಅದು ನೋಡಿ ಅನ್ಕೋತೀನಿ ಐಫೋನ್ಗೆ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ಅನ್ಕೋತೀನಿ. ಓಕೆ, ಇಲ್ಲಿ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ ಚಾರ್ಜ್ ಹಾಕೊಳ್ಳೋದಕ್ಕೆ. ಮೈಕು ಮೈಕ್ನು ಕೊಟ್ಟಿದ್ದಾರೆ ಇವರು. ಒಂದಲ್ಲ ಎರಡು ಮೈಕ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲೂ ಒಂದು ಮೈಕ್ ಇದೆ. ನಾಯ್ಸ್ ಕ್ಯಾನ್ಸಲೇಷನ್ ಅಂತ ಇದೆ. ನೋಡೋಣ, ಇದು ಇವಾಗ ನಾನು ಬ್ಲೂಟೂತಲ್ಲಿ ಮಾತಾಡ್ತಾ ಇರೋದು, ಇದನ್ನ ಹಾಕೊಂಡು ಮಾತಾಡ್ತೀನಿ, ನೋಡೋಣ ಹೆಂಗೆ ವಾಯ್ಸ್ ಕೇಳಿಸುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಚಾರ್ಜರ್ನ ಕೊಟ್ಟಿದ್ದಾರೆ. ಸೊ ಇಷ್ಟನ್ನ ಕೊಟ್ಟಿದ್ದಾರೆ, ಚೆನ್ನಾಗಿ ಇಟ್ಕೋಬೇಕು. ಚೆನ್ನಾಗಿದ್ರೆ ತುಂಬ ಖುಷಿ ಆಗುತ್ತೆ. Because ನಾನು ತುಂಬ ಎರಡು ಮೂರು ತಾಸೆಲ್ಲ ವೇಸ್ಟ್ ಆಗಿ ಹೋಗ್ಬಿಡ್ದಲ್ವ, ಸೊ ಹಂಗಾಗಿ ಬೇಜಾರು ಬೇಜಾರಾಗೋಗ್ಬಿಟ್ಟಿದೆ. ಚೆನ್ನಾಗಿದೆ, ಖಂಡಿತವಾಗ್ಲೂ ಇಟ್ಕೋತೀನಿ, ಎಲ್ಲಾದ್ರೂ ರಿಟರ್ನ್ ಮಾಡಿಬಿಡ್ತೀನಿ. ನಂಗೆ ಮೇನ್ ಈ ನಾಯ್ಸ್ ಕೇಳಿಸ್ಬಾರ್ದು. ಎರಡು ಚಾರ್ಜರ್ನ ಕೊಟ್ಟಿದ್ದಾರೆ ಇವರು. ಎಸ್, ಅಂದರೆ ಒಂದೇ ಇದರಲ್ಲಿ ಎರಡು ಎರಡು ಚಾರ್ಜ್ ಇದೆ, ಒಂದೇ ಅಡಾಪ್ಟರ್ ಥರ, ಏನು ಇದೇನಂತಾರೆ ಗೊತ್ತಿಲ್ಲ. ಸೊ ಒಂದರಲ್ಲೇ ಎರಡೆರಡಿದೆ. ಸೊ ಯಾಕೆ ತಡ. ಓಕೆ, ಇದಕ್ಕೆ ಈಗ ಕನೆಕ್ಟ್ ಮಾಡ್ಕೋತೀನಿ, ನೋಡೋಣ ಯಾವ ಥರ ವಾಯ್ಸ್ ಬರುತ್ತೆ ಅಂತ.
ಇವಾಗ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಹೋಪ್ ಚೆನ್ನಾಗಿ ಕಾ ಕೇಳಿಸ್ಲಿ ಅಪ್ಪ ದೇವ್ರೆ. ಇಷ್ಟೊಂದೆಲ್ಲ ಕೊಟ್ಟು ತೊಗೊಂಡಿದ್ದೀನಿ. ಮತ್ತು ರಿಟರ್ನ್ ಮಾಡೋದು ಸುಲಭ, ಬಟ್ ರಿಟರ್ನ್ ಮಾಡೋದಕ್ಕೆ ಬೇಜಾರಾಗಿದೆ. ಇಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡಿದ್ದೀವಿ, ಹೆಂಗಪ್ಪ ರಿಟರ್ನ್ ಮಾಡೋದು ಅಂತ ಅನಿಸುತ್ತೆ. ಆ್ಯಂಡ್ ನಂಗೆ ತುಂಬ ನೆಸೆಸಿಟಿ ಕೂಡ ಇದೆ ಇದು. I hope ಚೆನ್ನಾಗಿ ಕೇಳಿಸುತ್ತೆ ಅನ್ನೋ ವಿಡಿಯೋ ಅನ್ನೋ ಇದ್ರ ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಸ್, ಇವಾಗ ಫಸ್ಟು givwaway winner ಯಾರಪ್ಪ ಅಂತ ಅಂದರೆ ಸ್ವಾತಿ ಪ್ರಶಾಂತ್ ಅಂತ ಒಬ್ರು, ಮತ್ತು ದೀಪಿಕಾ ಆರ್ಯ ಅಂತ ಒಬ್ರು, ಮತ್ತು ದೀಪು ರವೀಂದ್ರ ಅಂತ ಒಬ್ರು, ಮೂರು ಜನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ನಾನು ಮುಂಚೆನೇ ಹೇಳಿದೆ, ನನ್ನ ಇನ್ಸ್ಟಾಗ್ರಾಮಲ್ಲಿ ಅವರು ಫಾಲೋ ಆಗಿರಬೇಕು, ಸಬ್ಸ್ಕ್ರೈಬರ್ ಆಗಿರಬೇಕು ಯೂಟ್ಯೂಬಲ್ಲಿ. ಮತ್ತು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿರುವಂಥ ಒಂದು ವಿಡಿಯೋಗೆ ನಾನು ಗಿವ್ ಅವೇ ಬಗ್ಗೆನೇ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋಗೆ ತ್ರೀ ಮೆಂಬರ್ಸ್ನ ಟ್ಯಾಗ್ ಮಾಡಿರಬೇಕು ಅಂತ ಹೇಳ್ಬಿಟ್ಟು ಮೋ ಇವರು ಮೋರ್ ದೆನ್ ಫಿಫ್ಟಿ ಪ್ಲಸ್ ಮೆಂಬರ್ಸ್ನ ಇವ್ರು ಮೂರು ಜನ ಕೂಡ ಟ್ಯಾಗ್ ಮಾಡಿದರು. ಹಾಗಾಗಿ ನಾನು ಇವರು ಮೂರು ಜನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಎಸ್, ಅವ್ರಿಗೆ ಏನು ಗಿಫ್ಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಏನು ಗಿಫ್ಟ್ ಅಂತ ಹೇಳ್ಬಿಟ್ಟು. ಮತ್ತು ಯಾಕೆ ಇಷ್ಟು ದಿನ ಮೆಸೇ ವಿಡಿಯೋ ಮಾಡ್ತಿಲ್ಲ ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಮಾಡೋಕ್ಕಾಗ್ತಿಲ್ಲ, ವಾಯ್ಸೇ ಬರ್ತಿಲ್ಲ ಸರಿಯಾಗಿ, ಹಾಗಾಗಿ ನಾನು ವಿಡಿಯೋನ ಮಾಡೋಕ್ಕಾಗ್ತಿಲ್ಲ. ಸೊ ತುಂಬ ಜನ ಕೇಳ್ತಿದ್ರಿ ಯಾಕೆ ಯಾಕೆ ಅಂತ ಹೇಳ್ಬಿಟ್ಟು, ಅಷ್ಟೇ ರೀಸನ್, ಸ್ವಲ್ಪ ಹುಷಾರಿರಲಿಲ್ಲ ಅಷ್ಟೇನೇ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನಾನೊಂದು ದೇವ್ರನ್ನ ನನ್ನ ದೇವ್ರನ್ನ ಇತ್ತೀಚೆಗೆ ತುಂಬಾ ನಂಬ್ತೀನಿ. ಅದರಲ್ಲಿ ನನಗೆ ನನ್ನ ಲೈಫಲ್ಲೇ ತುಂಬ ಪಾಸಿಟಿವ್ ಅಂತ ಅನಿಸಿದ್ದು, ಮಿರಾಕಲ್ ಅಂತ ಅನಿಸಿದ್ದು ದೇವರು ಅಂತಲೇ bandemahaliamma ದೇವಸ್ಥಾನ. ತುಂಬ ಜನ ಗೊತ್ತಿರ್ಬೋದು.
ಸ್ವಲ್ಪ ಫೋಟೋ ಹಾಕ್ತೀನಿ ನೋಡಿ. ಸೊ ನನ್ನ ವಾಟ್ಸಪ್ ಸ್ಟೇಟಸ್ ನನ್ನ ಇದು ನೋಡೋ ಪ್ರಕಾರ ಸಾನ್ವಿ ಶಿವ ಅವರು ಅಥವಾ ಸೌಮ್ಯರಾಜು, ಗಂಗಾಗೌಡ ಇವರೆಲ್ಲ ಕೂಡ ದೇವಸ್ಥಾನಕ್ಕೆ ಹೋಗಿ ಬರೋರು. ನಾನು ಕೂಡ ನೋಡ್ತಾ ಇದ್ದೆ ಸ್ಟೇಟಸ್ ಹಾಕೋರು ಅವ್ರು. ಆವಾಗ ಹಾಂ ಇವ್ರು ಹೋಗ್ತಿರ್ತಾರಲ್ಲ, ನಾನು ಹೋಗಬೇಕು ಅಂತ ತುಂಬ ಸಲ ಅನ್ನಿಸ್ತಾಯಿತ್ತು. ಬಟ್ ಹೋಗೋದಕ್ಕೆ ಆಗೇ ಇಲ್ಲ. ನಾಯನಹಳ್ಳಿ ಹತ್ರ ಅದಿರೋದು, ಹೋಗೋದಕ್ಕೆ ಆಗೇ ಇರಲಿಲ್ಲ. ಸಡನ್ನಾಗಿ ನಿನ್ನೆ ನನ್ನ ತಮ್ಮ ಬಂದ, ನೀನು ಇಸ್ಕೊಂಡು ಹೋಗೋಕೆ ಅಂಗಡಿ ಹತ್ರ ಬಂದ. ಅವನು ಕೂಡ ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದ, ಯಾರೋ ಕಸ್ಟಮರ್ನ ಬಿಡೋದಕ್ಕೆ ಅಂತ ಅಲ್ಲಿಗೆ ಹೋಗ್ತಾ. ಸಡನ್ನಾಗಿ ಅಂಗಡಿ ಹತ್ರ ಬಂದು ಆವಾಗ ಹೇಳ್ದ, ಹಿಂಗೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು. ನಾನೇನು ಬರ್ತೀನಿ ಅಂತ ಹೇಳಿಲ್ಲ, ಅವನೇ ಬರೀ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅವನೇ ಕರೆದ. ಸರಿ ಕರಿತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ನಾನು ಹೆಂಗೆ ಅಂಗಡಿಲಿ ಹೆಂಗಿದ್ದೆ, ಹೋಗಿ ಡ್ರೆಸ್ಸು ಚೇಂಜ್ ಮಾಡ್ಕೊಳ್ಳೋದ, ಫೇಸ್ ವಾಶು ಮಾಡಿಲ್ಲ, ಹಾಗೆ ಹೋದೆ ಗೈಸ್. ನಾನು ಇಲ್ಲಿ ಹೋಗ್ಬೇಕಾದ್ರೆ ತುಂಬ ಭಾರವಾದ ಮನಸ್ಸಿಂದ ಹೋಗಿದ್ದೆ. ಬಟ್ ಆ ದೇವಸ್ಥಾನಕ್ಕೆ ಕಾಲಿಕ್ಕಿದೆ ತಡ ನನ್ನ ಕಷ್ಟ ಎಲ್ಲ ದೂರ ಆಗೋಯ್ತು. ಹೆಂಗೆ ಅಂತ ಅಂದರೆ ಫುಲ್ಲು ಪಾಸಿಟಿವ್ ವೈಬು ಗೈಸ್. ಅಲ್ಲಿ ಕಾಲಿಟ್ಟಿದ ತಕ್ಷಣ ನನಗೆ ಏನೇನಂತ ಅಂದ್ಕೊಂಡಿದ್ದೆ, ನನ್ನ ಮನಸ್ಸು ಎಷ್ಟು ಭಾರವಾಗಿತ್ತು, ಈ ಬಿಸ್ನೆಸ್ ಬಗ್ಗೆ ಆಗಲಿ ಅಥವಾ ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ಆಗಲಿ, ಅಚ್ಚು ಬಗ್ಗೆ ಆಗಲಿ. ಸೀರಿಯಸ್ ನಂಗೆ ಅಲ್ಲಿ ಹೋದಾಗ ಎಷ್ಟು ನೆಮ್ಮದಿ ಅಂತ ಅನ್ನಿಸ್ತು ಅಂತಂದರೆ, ನನ್ನ ಲೈಫಲ್ಲೇ ನಾನು ಯಾವ ಟೆಂಪಲ್ಗೆ ಹೋದಾಗ ಕೂಡ ನಂಗೆ ಅಷ್ಟು ಪಾಸಿಟಿವ್ ವೈಬ್ ಆಗೇ ಇಲ್ಲ. ಎಲ್ಲ ದೇವರು ಒಂದೇನೇನೆ, ಬಟ್ ಆ ದೇವರು ಈ ದೇವರು ಅಂತ ಇದು ಮಾಡ್ತಿಲ್ಲ ನಾನು. ಅದೇನೋ ಗೊತ್ತಿಲ್ಲ, ನನಗೆ ಅಲ್ಲಿ ಹೋಗೋದು ಅಲ್ಲಿ ಹೋಗಿದ ತಕ್ಷಣವೇ ಒಂಥರ ನನ್ನ ಕಷ್ಟಗಳೆಲ್ಲ ಮರ್ತೋಗಿ ಮನ್ಸು ಹಗೂರ ಥರ ಆಯಿತು, ನೆಮ್ಮದಿ ಥರ, ಖುಷಿ ಥರ. ಖುಷಿನ ಹೇಳೋದಕ್ಕೆ ಆಗೋದಿಲ್ಲ. ಫಸ್ಟ್ ಟೈಮ್ ಬಟ್ ನಾನು ಅಲ್ಲಿಗೆ ಹೋಗಿದ್ದು. ಆ್ಯಂಡ್ ಅಲ್ಲಿಗೆ ಹೋಗಿ ಬಂದಮೇಲೆ ನಾನು ಸ್ವಲ್ಪ ಹುಷಾರಾಗಿದ್ದು. ಇವಾಗ ಚೆನ್ನಾಗಿ ವಿಡಿಯೋನು ಕೂಡ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾರು ಹತ್ತಿರ ಇತ್ತು ಅಂತ ಅಂದರೆ ಹೋಗ್ಬಿಟ್ಟು ಬನ್ನಿ, ನಿಜವಾಗೂ ಒಳ್ಳೇದಾಗುತ್ತೆ. ನನಗೆ ಮಾತ್ರ ತುಂಬ ಪಾಸಿಟಿವ್ ಫೀಲ್ ಅಂತ ಅನ್ನಿಸ್ತು. ಒಂದು ತಲೆ ಮೇಲೆ ಬೆಟ್ಟ ಇದ್ದಷ್ಟು ಯೋಚನೆಗಳು, ಚಿಂತೆಗಳೆಲ್ಲ ಇತ್ತು. ಬಟ್ ಅದು ಹೆಂಗೆ ಅಂತಾನೆ ಇವಾಗ ನಾನು ತುಂಬ ಪ್ರಶಾಂತವಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ. ಸೊ ಫಸ್ಟ್ ಟೈಮ್ ಹೋಗಿದ್ದು, ಹೋಗ್ಬಿಟ್ಟು ಬಂದಿದ್ದು ನಾನು. ಸೊ ನಂಗೆ ಒಂಥರ ಖುಷಿ ಆಯಿತು. ನೀವು ಯಾರಾದರೂ ಹೋಗಬೇಕು ಅಂತ ಅನ್ಸಿ ನಾಯನಹಳ್ಳಿ ಹತ್ರ ಇದೆ. ಸೊ ನಿಯರ್ ಇದ್ರೆ ತುಂಬ ನಿಯರ್ ಇದ್ರೂ ಕೂಡ ಸುಮಾರು ಜನ ಎಲ್ಲ ಹೋಗಿರೋದಿಲ್ಲ. ಸೊ ಹೋಗ್ಬಿಟ್ಟು ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಎಸ್ ಗೈಸ್, ಇನ್ನೊಂದು ವಿಷಯ ಏನು ಗೊತ್ತಾ, ಕೆಲವ್ರಿಗೆ ಈ ಹಂಸಲೇಖ ಅವರು ಏನೋ ಒಂದು ಮಾತು ಹೇಳಿದರು. ಸೊ ನಾನು ಅದನ್ನೇ ಹೇಳ್ತಾ ಇಲ್ಲ, ಬಟ್ ಅದ್ರ ರಿಲೇಟೆಡ್ ಆಗಿ ಒಂದು ಹೇಳ್ತೀನಿ. ಬುದ್ಧಿ ಬೆಳಿಬೇಕು ಗೈಸ್, ಮೈಯಲ್ಲ. ಸೊ ಎಮ್ಮೆ ಥರ ಮೈ ಬೆಳೆಸ್ಕೊಂಬಿಟ್ಟು ಬುದ್ಧಿ ಬೆಳೆಸ್ಕೊಂಡಿಲ್ಲ ಅಂತ ಅಂದರೆ ದಂಡಪಿಂಡ ಅಂತಾರಲ್ಲ, ಆ ಥರ ಅಂತ. ಅಂದರೆ ಬುದ್ಧಿ ಇರುತ್ತೆ, ಒಳ್ಳೆ ಬುದ್ಧಿ ಇಲ್ಲ, ಕೆಟ್ಟ ಬುದ್ಧಿ ಇರುತ್ತೆ. ಇರೋ ಬುದ್ಧಿನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಗೈಸ್. ಇನ್ನೊಬ್ರ ಮನೆ ಹಾಳು ಮಾಡೋದಕ್ಕೋ ಇನ್ನೊಬ್ಬರ ಸಂಸಾರ ಹಾಳು ಮಾಡೋದಕ್ಕೋ ಉಪಯೋಗಿಸ್ಕೋಬೇಡಿ. ಇರೋ ಬುದ್ಧಿನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ದೇವ್ರು ಎಲ್ರಿಗೂ ಬುದ್ಧಿ ಕೊಟ್ಟಿರ್ತಾನೆ. ಸೊ ಅದು ನಾವು ಹೆಂಗೆ ಯೂಸ್ ಮಾಡ್ತೀವಲ್ವಾ, ಸೊ ಆ ಥರ. ಇವಾಗ ಅನ್ನಕ್ಕೆ ಮೊಸರು ಹಾಕಿದರೆ ಮೊಸರನ್ನ ಆಗುತ್ತೆ, ಅದೇ ಮಸಾಲೆ ಹಾಕಿದರೆ ಪಲಾವ್ ಆಗುತ್ತೆ, ಅದಕ್ಕೆ ಅರ್ಶಿನ ಕುಂಕುಮ ಹಾಕಿದರೆ ಪಿಂಡ ಆಗುತ್ತೆ. ಸೊ ಆ ಥರ ಗೈಸ್, ನೀವು ಇರೋ ಬುದ್ಧಿನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ನಿಮ್ಮ ನಿಮ್ಮ ಜೀವನನ ಹೆಂಗೆ ಹೆಂಗೆ ಉದ್ಧಾರ ಮಾಡ್ಕೋಬೋದು, ನಿಮ್ಮ ನಿಮ್ಮ ಮಕ್ಕಳನ್ನ ಹೆಂಗೆ ಹೆಂಗೆ ನೋಡ್ಕೋಬೋದು, ಅದನ್ನು ಸ್ವಲ್ಪ ಥಿಂಕ್ ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ಯಾಕೆ ಇನ್ನೊಬ್ರನ್ನ ಹೆಂಗೆ ಹಾಳು ಮಾಡಬೇಕು, ಇನ್ನೊಬ್ರನ್ನ ಸಂಸಾರನ ಹೆಂಗೆ ಹಾಳು ಮಾಡಬೇಕು, ಇನ್ನೊಬ್ರು ಒಬ್ರಿಂದ ಒಬ್ರನ್ನ ಹೆಂಗೆ ದೂರ ಮಾಡಬೇಕು, ಇವೆಲ್ಲ ಯಾಕೆ ಯೋಚನೆ ಮಾಡ್ತೀರಾ? ಫಸ್ಟು ನಿಮ್ಮದೇ ಅಳ್ಸೋಗಿರುತ್ತೆ, ಫಸ್ಟ್ ಅದನ್ನು ಸರಿ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಂದು ಇನ್ನೊಬ್ರಿಗೆ ಹೇಳಿವ್ರಂತೆ. ಸೊ ಇದನ್ನು ನೋಡ್ತಿದ್ರೆ ಗೊತ್ತಾಗೋಗಿರುತ್ತೆ ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ದಡೂತಿ ಥರ ಮೈ ಬೆಳೆಸ್ಕೊಂಡ್ರೆ ಸಾಲದು, ಸ್ವಲ್ಪ ಬುದ್ಧಿನೂ ಬೆಳೆಸ್ಕೋಬೇಕು. ಇರೋ ಬುದ್ಧಿನ ಒಳ್ಳೇದಕ್ಕೆ ಯೂಸ್ ಮಾಡಬೇಕು ಅಷ್ಟೇ.
ಗೈಸ್. ಓಕೆ, ಇವಾಗ ಅದ್ರ ಬಗ್ಗೆ ಟೆನ್ಷನ್ ಬೇಡ. ಬಟ್ ಗೈಸ್, ನಾನು ಪ್ರಾಂಪ್ಟಾಗಿ ಹೇಳ್ತಾ ಇದ್ದೀನಿ, ಯಾರಿಗಾರು ತುಂಬ ತುಂಬ ಜನಕ್ಕಿರುತ್ತೆ, ಈ ವಿಡಿಯೋ ನೋಡ್ತಿರೋದು ತುಂಬ ಜನಕ್ಕಿರುತ್ತೆ ಮನಸ್ಸು ಭಾರ ಅಂತನೋ ಅಥವಾ ಏನೋ ಒಂಥರ ಆ ದುಃಖಗಳನ್ನ ಹೇಳ್ಕೊಳ್ಳೋಕೆ ಕೂಡ ಆಗೋದಿಲ್ಲ. ಅದೇ ಥರ ಅಲ್ಲಿಗೆ ಹೋಗಿದ್ದು ಖುಷಿನೇ ಆಗಿರ್ಬೋದು ಅಥವಾ ಪಾಸಿಟಿವ್ ವೈಬೇ ಆ ಫೀಲಿಂಗ್ ಆಗಿರ್ಬೋದು. ಜಸ್ಟ್ ಪಾಸಿಟಿವ್ ಅನ್ನೋದು ಒಂದು ಚಿಕ್ಕ ವರ್ಡ್ ಆಗೋಗ್ಬಿಡುತ್ತೆ. ಬಟ್ ಅಲ್ಲಿಗೆ ಹೋಗಿದ್ದು ನಂಗೆ ತುಂಬಾ ಖುಷಿ ಆಯಿತು ಗೈಸ್. ಎಸ್, ಇವಾಗ ಗಿವ್ ಅವೇ ಕ ಇದನ್ನು ತೋರಿಸ್ತೀನಿ ಬನ್ನಿ, ಯಾವ್ಯಾವ ಗಿಫ್ಟ್ನ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಗಿವ್ ಅವೇ ಗಿಫ್ಟಾಗಿ ನಾನು ಇದನ್ನು ಕೊಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಇದು. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕ್ರಿಸ್ಟಲ್ ಬರುತ್ತೆ. ಆ್ಯಂಡ್ ಆಲ್ಸೋ ನಿಮಗೆ ನಕ್ಷಿ ಡಿಸೈನಲ್ಲಿ ಪೆಂಡೆಂಟ್ ಕೂಡ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಯರಿಂಗ್ಸ್ ನೋಡಿ, ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಆ್ಯಂಡ್ ಇದರಲ್ಲಿ ಬ್ಲ್ಯಾಕ್ ಒಬ್ರಿಗೆ, ಮರೂನ್ ಕಲರ್ ಒಬ್ರಿಗೆ, ನೇವಿ ಬ್ಲೂ ಕಲರ್ ಒಬ್ಬರಿಗೆ. ಸೊ ನಾನು ಇದು ಯಾರ್ಯಾರು ಅಂತ ನನಗೆ ಗೊತ್ತಿಲ್ಲ, ಯಾರಾದ್ರೂ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಮೂರು ಕೂಡ ಪ್ಯಾಕ್ ಮಾಡಿಬಿಟ್ಟು ಯಾ ಅವ್ರವ್ರ ಅಡ್ರೆಸ್ ಹಾಕ್ಬಿಟ್ಟು ಕಳಿಸ್ತೀನಿ. ಪರ್ಟಿಕ್ಯುಲರ್ಗೆ ಇವ್ರಿಗೆ ಇದೇ ಕಳಿಸ್ತೀನಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಎಸ್, ಇದು ಮೂರು ನಾನು ಕಳಿಸ್ಕೊಡ್ತಾ ಇದ್ದೀನಿ. Thank you so much Shruti ಅವರೇ, ಮತ್ತು ದೀಪಿಕಾ, ಆರ್ಯ ಆ್ಯಂಡ್ ದೀಪು. ಸೊ ಇಷ್ಟು ಜನಕ್ಕೆ thank you ಹೇಳ್ತಾ ಇದ್ದೀನಿ. ಸೊ ಎಸ್, ಇದು ನಿಮ್ಮ ಗಿಫ್ಟ್ ಆಗಿರುತ್ತೆ. ಆ್ಯಂಡ್ ಗೈಸ್, ನಾನು ನಾನು ಇದೇ ಥರ ಗಿವ್ ಅವೇಗಳನ್ನ ಬಿಡ್ತಾನೆ ಇರ್ತೀನಿ. ನೀವು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಥರ ಇದ್ದರೆ ದಯವಿಟ್ಟು ಇನ್ಸ್ಟಾಗ್ರಾಮ್ಗೆ ಫಾಲೋ ಆಗಿ, ಹಾಗೇನೇ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. I hope ಇವತ್ತೊಂದು ವಿಡಿಯೋ ಮಾಡಿದ್ದೆ ನಾನು, ಗಿವ್ ಅವೇನ ಅನೌನ್ಸ್ ಮಾಡಬೇಡ, ನಾನು ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ದಿವಸದಿಂದ ನೀವು ಕೇಳ್ತಿದ್ರಲ್ಲ ಕ್ವಶನ್ನು, ಯಾಕೆ ವಿಡಿಯೋನ ಮಾಡ್ತಾಯಿಲ್ಲ, ಯಾಕೆ ವಿಡಿಯೋನ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೂ ಆನ್ಸರ್ ಮಾಡೋಣ, ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ ಅಂತ. ಇದು ಹೆಂಗೆ ವಾಯ್ಸ್ ಬಂದಿದೆ ನನಗಂತೂ ಗೊತ್ತಿಲ್ಲ. ನಾನು ನಿಮ್ಗೆ ನಾಳೆ ಹೊಸ ಹೊಸ ಕಲೆಕ್ಷನ್ಸ್ ನಾನು ತೋರಿಸ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಅರ್ಥ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ನಾಳೆ. ಬಾಯ್ ಬಾಯ್.